ನೀನು
ತಾಯಿ ನೀನು,
ಬಂಧು ನೀನು, ಬಳಗ ನೀನು,
ಹೌದು
ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ಹೌದು.
ಕೂಡಲ ಸಂಗಮ ದೇವ,
ಕೂಡಲ ಸಂಗಮ ದೇವ.
ಹಾಲಲ್ಲದು ನೀರಲ್ಲದು ನಿಮ್ಮ ಧರ್ಮ, ಶರಣು ಸತಿ ಲಿಂಗಪತಿ, ಹರ ಹರ ಮಹಾದೇವ.
ಹೌದು. ಧರ್ಮ. ಹೌದು. ಹರ ಹರ ಮಹಾದೇವ.
ಪ್ರಾರಂಭದಲ್ಲಿ ಆದಿ ಜಗದ್ಗುರು ರೇವಣಸಿದ್ಧರನ್ನ ಸ್ಮರಣೆ ಮಾಡಿಕೊಂಡು
ಸ್ಮರಣೆ ಮಾಡಿಕೊಂಡು
ಹಾಲು ಮತದ ಕುಲಕೋಟಿಗೆಲ್ಲ ಆರಾಧ್ಯ ದೈವನಾಗಿರುವಂತ
ಯಾರಿಪ್ಪ?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ
ಹೌದು
ಸುಕ್ಷೇತ್ರ ಶಿರಡೋಣ ಗ್ರಾಮದಲ್ಲಿ ವಾಸ ಮಾಡಿರುವಂತಹ ಸದ್ಗುರು ಬೀರದೇವರ
ಹೌದು ಹೌದಿಪ್ಪ.
ಪವಿತ್ರ ಪಾದಾರವಿಂದಕ್ಕೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ ಅದಕ್ಕೊಂದು ಮ್ಯಾಗಿನ ಸೌಂಡ್ ಬಿಡ್ರಿ ನಂಗೆ.
ಹಾಲು ಮತಕ್ಕೆ ಮೂಲ ಸ್ಥಾನವಾಗಿರುವಂತಹ
ಹೌದು
ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಒಂದ್ ಸೌಂಡ್ ಬಿಡ್ರಿ, ಇಲ್ಲೇ ನಡೀತದೆ,
ಹೌದು. ಮ್ಯಾಗಿನ ಬಿಡ್ರಿ ಮ್ಯಾಗಿನ.
ಬರೋಬರಿ ಆ ಕಡೆ ಅದು ನಮಗ್ ಕೆಲಸ. ಹಾಲು ಮತಕ್ಕೆ ಮೂಲ ಸ್ಥಾನವಾಗಿರುವಂತಹ
ಯಾವದಿಪ್ಪ ಸ್ಥಾನ?
ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿಯ ಪುಣ್ಯಭೂಮಿಯಲ್ಲಿ ನೆಲೆಸಿರ್ತಕ್ಕಂಥ
ಹೌದು. ಯಾರಿಪ್ಪ ನನ್ನಪ್ಪ?
ಸ್ವರ್ಗದಿಂದ ಶಿವ ಪಾರ್ವತಿಯನ್ನೇ ಈ ಧರಿಗಿಳಿಸಿ
ಇಳಿಸಿ
ಪ್ರತಿ ವರ್ಷ ದೀಪಾವಳಿ ಅಮಾವಾಸ್ಯೆ ದಿವಸ ಪರಮಾತ್ಮ ಪಾರ್ವತಿ ಕಡೆಯಿಂದ ಮುಂಡಾಸದ ಪದವಿ ಪಡೆದಿರುವಂತ
ಯಾರಿಪ್ಪ ನನ್ನಪ್ಪ?
ನನ್ನಪ್ಪ ಮೈಮಾಂತಕ ಮುತ್ಯ ಮಾಳಿಂಗರಾಯನ ಪವಿತ್ರ ಪಾದಾರವಿಂದಕ್ಕೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸುತ್ತ
ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಪವನಮಯ ಕ್ಷೇತ್ರವಾಗಿರುವಂತ
ಯಾವಾದ್ರಿಪ್ಪ ಕ್ಷೇತ್ರ?
ಈ ಸುಕ್ಷೇತ್ರ ತೊರವಿ ಗ್ರಾಮ ಪಾವನ ಕ್ಷೇತ್ರವನ್ನವಾಗಿ ಮಾಡಿರುವಂತ
ಹೌದು
ಜಗನ್ಮಾತೆ, ಜಗಂಜನನಿ, ಲೋಕೋದ್ಧಾರಿಣಿ, ಲೋಕಮಾತೆ, ವೈಷ್ಣವಿ ರಾಜೇಶ್ವರಿ ಭುವನೇಶ್ವರಿ ಹಲವಾರು ನಾಮ ಪಡೆದಿರುವಂತ
ಹೌದು. ಹೌದಾ? ಯಾರಿಪ್ಪ ನನ್ನಪ್ಪ ನನ್ನವ್ವ?
ನಿಮ್ಮೆಲ್ಲರ ಬಾಳಿಗೆ ಬೆಳಕಾಗಿ ನೊಂದ ಭಕ್ತರ ನಂದ ನೊಂದ ಭಕ್ತರ ಮನದೊಳಗ ನಂದಾದೀಪನಾಗಿ ಬೆಳಗುವಂತ ಮಹಾತಾಯಿ
ಯಾರಿಪ್ಪ ಆದಿಶಕ್ತಿ?
ತೊರವಿ ಗ್ರಾಮದ ಲಕ್ಕಮ್ಮ ದೇವಿಯ ಪವಿತ್ರ ಪಾದಾರವಿಂದಕ್ಕೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸುತ್ತ ಸಲ್ಲಿಸುತ್ರಿಪ್ಪ.
ಈ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡಿರುವಂತ ಸಮಸ್ತ ಗುರು ಹಿರಿಯರೇ,
ಹೌದು. ಗುರು ಹಿರಿಯರೇ,
ಶರಣು ತಾಯಿ ತಂದೆಗಳೇ, ಕಲಾವಿದರೇ, ಕಲಾಭಿಮಾನಿಗಳೇ, ಜ್ಞಾನ ಪಂಡಿತರೇ,
ಹೌದು ಹೌದು ಹೌದು. ಬುದ್ಧಿವಂತರು,
ಒಟ್ಟಿನಲ್ಲಿ ಕಾರ್ಯಕ್ರಮದಲ್ಲಿ ಬಂದು ಕೂಡಿರುವಂತಹ ಸಮಸ್ತ ಗುರು ಹಿರಿಯರಿಗೆ
ಹೌದು ಹೌದು.
ನಮ್ಮ ಸಂಘದ ಪರವಾಗಿ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ತಮ್ಮೆಲ್ಲರಿಗೂ ನನ್ನ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಅಂತ ಹೇಳಿ.
ಆತ್ಮೀಯ ಬಂಧುಗಳೇ, ನಮ್ಮ ಕಾರ್ಯಕ್ರಮ ನಾವು ಈಗ ಪ್ರಾರಂಭ ಮಾಡ್ತಾ ಇದ್ದೀವಿ.
ಹಾ ಮಾಡಲ್ಲ.
ಯಾಕಂದ್ರ
ಯಾಕ್ರಿಪ್ಪ?
ಈ ಒಂದು ಶುಭ ಸಂದರ್ಭದ ಕಾರ್ಯಕ್ರಮ, ಈ ಪವಿತ್ರ ಕಾರ್ಯಕ್ರಮದೊಳಗ ನಮಗೆಲ್ಲ ನಮಗೆ ಹಾಡಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತ
ಹೌದು ಹೌದು ಹೌದಿಪ್ಪ. ಹೌದು ಹೌದಪ್ಪ.
ಈ ಮನೆ ಮಾಲೀಕರು ಮತ್ತು ಅವರ ಪರಿವಾರದವರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೌದು ಹೇಳಿ.
ಈಗ ನಾ ಬರುವುದು ಇದು ಎರಡನೇ ಸಲ ರೀ.
ಇನ್ನು ಎರಡನೇ ಬಾರಿ ಇದು ಬರೋದು.
ಎರಡನೇ ಸಲ. ಯಾಕಂದ್ರ ಇದು ಧಾಟಿ ಹೆಚ್ಚು ಕಡೆ ಹೋಗ್ತಿದ್ದೇವು ಖರೆ, ಆದ್ರ ತೊರವಿ ಒಳಗ ಹಾಡ್ಬೇಕತ್ತಿದ್ದೇವು, ಒಳಗಿಂದ ಒಟ್ಟು ಭಯ ಆತಿತ್ ಮತ್ತ.
ಹೌದು ಹೌದು ಹೌದು.
ಯಾಕ ಈ ಊರಾಗ ಯಾವ ಕಲಾವಿದರು ಇಲ್ಲ, ನಪ್ಲೆ ಇಲ್ಲ.
ಯಾಕಪ್ಪ? ಏ ಎಲ್ಲ ಕಲಾವಿದರದಾರಿಪ್ಪ ಈ ಊರಾಗ.
ತೊರವಿ ಅಂದ್ರೆ ಅದು ಕಲಾವಿದರ ತವರು ಮನಿನೇ.
ಹೌದು ಹೌದು.
ನಮಗೊಂದಿಷ್ಟು ಭಯ ಆಗ್ತಿತ್ತು ತೊರವಿ ಅಂದ ಕೂಡಲೇ ಹೆಂಗ ಹಾಡ್ಬೇಕಪ್ಪ. ಯಾಕಂದ್ರ ರಾಗ, ರಚನಾ, ಲಯ, ತಾಳಮಟ್ಟ ಅವ್ರದೊಂದು ಸಂಗೀತನೇ ಬೇರೆ ತೊರವಿ ಗ್ರಾಮದವ್ರು.
ತಾಳಬೆಟ್ಟ. ಹೌದು ಹೌದಿಪ್ಪ.
ಯಾವುದೇ ಕಲಾ ಆಗ್ಲಿ, ಅದು ಡೊಳ್ಳಿಂದ ಆಗ್ಲಿ, ಆರ್ಕೆಸ್ಟ್ರಾ ಆಗ್ಲಿ, ಇನ್ನೂ ಎಷ್ಟು ಕಲಾವಿದರು
ಹೌದು. ಬದಲಾಗಲಿ.
ಅವ್ರದೊಂದು ಸಂಗೀತ, ಅವ್ರದೊಂದು ಗತಿಮೆಟ್ಟಿಗೆನೇ ಬೇರೆ.
ಹೌದು ಹೌದಿಪ್ಪ.
ಆದ್ರೂ ಕೂಡ ನಮ್ಮೇನು ಸುದೈವ ಏನೋ ಗೊತ್ತಿಲ್ಲ, ಆದ್ರೂ ಹದಿನೈದು ದಿವಸದೊಳಗೆ ಹೊಳ್ಳಿ ಮತ್ತ
ಹಾ ಕಾರ್ಯಕ್ರಮ ಮತ್ತೆ ಹೊಳ್ಳಿ ಕೊಟ್ಟಿರಿಪ್ಪ.
ಕಾರ್ಯಕ್ರಮ ಅವಕಾಶ ಮಾಡಿಕೊಟ್ಟಿರಿ.
ಹೌದು.
ತಮ್ಮೆಲ್ಲ ದೊಡ್ಡ ಗುಣ ಅಂತ ನಾನು ಭಾವಿಸ್ತೀನಿ.
ಹೌದಿಪ್ಪ ಹೌದು.
ಆತ್ಮೀಯ ಬಂಧುಗಳೇ, ಮಹಾತ್ಮರೊಂದು ಮಾತು ಹೇಳ್ತಾರೆ.
ಹಾ ಹಾ. ಏನ್ ಹೇಳ್ತಾರಪ್ಪ ಮಹಾತ್ಮರ ಮಾತ?
ಸತ್ಸಂಗತ್ವಂ ನಿಸ್ಸಂಗತ್ವಂ ನಿಸ್ಸಂಗತ್ವಂ ನಿರ್ಮೋಹತ್ವಂ ನಿರ್ಮೋಹತ್ವಂ ನಿಶ್ಚಿತತ್ವಂ ನಿಶ್ಚಿತತ್ವಂ ಜೀವನ ಮುಕ್ತಿ ಅಂತ ಹೇಳಿದ್ರು.
ಹೌದು ಹೌದು. ಹೀಗಂದ್ರೆ ಏನ್ರಿಪ್ಪ ಮಾತು ಕನ್ನಡ ಹೇಳಲಿದ್ದಾರೆ ಬೀಚಿ.
ಇದು ಯಾವ ಭಾಷೆದಾಗ ಹೇಳ್ದಂಗ ಇದೆ ನೀವು?
ಏ ಮರಾಠಿ ಒಳಗೆ ಹೇಳಂಗಾಗಿದೆ ನಮ್ಗೆ. ಹೌದು
ಯಾವ ಮನುಷ್ಯನಿಗೆ ಸತ್ಸಂಗದ ಬಲ ಇರ್ತದ ನೋಡು, ಆ ಮನುಷ್ಯ ಮಾತ್ರ ಇಲ್ಲಿ ಬರ್ಲಿಕ್ಕೆ ಸಾಧ್ಯ.
ಹೌದು. ಹಾ ಹಾ ಮನುಷ್ಯ ಬರ್ಲಿಕ್ಕೆ ಸಾಧ್ಯ ಅದು.
ನಾ ಬಹುಶಃ ಇಲ್ಲಿ ನಿಮ್ಗೆ ನೋಡಿ ಕಲಿಬೇಕಾಗಿರುವಂತದ್ದು ಬಹಳ.
ಹವ್ಯಾಸ ಮಾಡಿಪ್ಪ.
ಯಾಕ ನಮ್ಮ ಹಾಲು ಮತ್ತು ಸಮಾಜದವ್ರು ಇಷ್ಟೇ ಇಲ್ಲಿ, ಪ್ರತಿಯೊಂದು ಸಮಾಜದವರು ಈ ಕಾರ್ಯಕ್ರಮದೊಳಗೆ ಇಸ್ಲಾಂ ಸಮಾಜದವರು ಅದಾರ, ನಮ್ಮ ಬಂಜಾರ ಸಮಾಜದವರು ಅದಾರ, ಗೌಡ್ರ ಸಮಾಜದವರು ಅದಾರ, ಮತ್ತು ಹಾಲು ಮತ್ತು ಸಮಾಜದವರು ಅದಾರ.
ಯಾಕ ಇಲ್ರಿಪ್ಪ ಇಲ್ಲ. ಹೌದು. ಹಾ ಅದಾರ ಅದಾರ ಅದಾರಿಪ್ಪ ಅದಾರ.
ಎಂತ ಬಾಯ್ತೀರ ಯವ್ವ ನೀವು?
ಹಾ ಹಾ ಅದಾರಿಪ್ಪ ಅದಾರ.
ಯಾಕೆ ಹೇಳ್ಬೇಕು ಗೊತ್ತದೇನು?
ಯಾಕೆ ಹೇಳ್ಬೇಕ್ರಿ?
ಫಸ್ಟಿಗೆ ಬರೋ ತಿಂಗಳೇ ಚಾಲು ಮಾಡೋದು ಪ್ರಕಾಶ ಐತಿರೇನು? ಎಲ್ಲರಿಗೂ ನಿದ್ದೆ ಬರೋ ಟೈಮ್ ಅದು.
ಹಾ ಹಾ ನಿಂತು.
ಯಾಕೆ ಬರೋ ಜೋಕ್ಸ್ ಹೇಳ್ತೀನಿ ಅಂದ್ರ ಇದೆಲ್ಲ ನಗಸ್ಕೋತ ಹೇಳಿದ್ರೆ ಜ್ಞಾನ ಮುಟ್ತದ.
ಹೌದು. ಹಾ ಜ್ಞಾನ ಬರ್ತದಿಪ್ಪ. ಇಲ್ಲ ಮಕ್ಕೋತೀರಿ ನೀತಿ ಬರ್ತದ.
ಮತ್ತ ಮತ್ ಇಬ್ರು ಕೂಡಿ ಹಾಕಿ ಊದ್ ಪುರಾಣ ಹೇಳ್ಕೋ ಕೂತೀವ, ನಮ್ ಕಡೆ ಕಾಲ್ ಮಾಡಿ ಕಡೆ ತಲೆ ಮಾಡಿ ಮುಕ್ಕೊಂಡ್ರು ಫೈದೆ ಇಲ್ಲ.
ಇಲ್ರಿಪ್ಪ ಇಲ್ಲ.
ನಿಮ್ಗೆ ನಗಸ್ಕೋತ ಜ್ಞಾನ ಹೇಳುದು.
ಹಾ ಹಾ ಹೇಳಲ್ಲ.
ನಿಮಗ್ ಮೊದಲು ಒಂದು ಮಾತು ಹೇಳ್ತೀನಿ.
ಏನ್ ಹೇಳ್ಬೇಕಂತ್ರಿಪ್ಪ ಮೊದಲ?
ಮೊನ್ನೆ ಇದಕ್ಕಿಂತ ಬಹಳ ಜನ ಕೂಡಿತ್ತು,
ಏ ಕುಡಿತಾರ್ರಿ ಮನೆಯಲ್ಲಿ
ಅದು ತಾಂಡದಾಗಿತ್ತು.
ತಾಂಡದೊಳಗ.
ಅದು ನಮ್ಮ ಸಮಾಜದೊಳಗೆ ಈ ಸಾಬೂನ್ ಎಲ್ಲ ನಮ್ ನಮ್ ಪರಿಚಯ ಮಾಡಿ ಕೊಟ್ಟನ್ರಿ ನಿಮ್ಗೆ.
ಹೌದು ಹೌದು.
ಪ್ರಕಾಶ್ ಬಂಜಾರ ಸಮಾಜದವರು ಅವ್ರು ಹಾಡ್ತಾರ, ನಾವು ಬಹಳ ಹೊತ್ತು ಮೆರೆಸ್ಬೇಕ್ರಿ, ಬಹಳ ಹೆಮ್ಮೆ ರೀ ಅಂತೇಳಿ ಎಲ್ಲ ದೊಡ್ಡ ಗುಣದಿಂದ ಹೊಗಳಿ ಹೇಳ್ಯಾರ.
ಹಾ ಹೊರಗೆ ಹೇಳ್ಯಾರಿಪ್ಪ.
ನಮ್ಮ ಸಮಾಜದ ನಿಮ್ಗೆ ಹೇಳೋದ್ ಬೇಕಾಗಿಲ್ಲ. ಅಲ್ಲಿ ತಾಂಡದವ್ರು ಇದ್ರು, ಹೆಂಗ್ ನಮ್ ಹುಡುಗ ಹೆಂಗ್ ಹಾಡ್ತದೋ, ಏನ್ ಚಂದ ಹಾಡ್ತಾನೋ, ಏನ್ ಯಾನ್ ನಡ್ದದ್ರಿ ಅಂತ ಹಾಡ್ತಾನೋ ನೋಡ್ಬೇಕಂತ ಹೇಳಿ ಅಲ್ಲಿ ಕೂಡಿದ್ರು.
ಹೌದೌದು. ಹಾ
ಅದೇನೋ ಗುರುವಿನ ಕೃಪೆಯಿಂದ ಅದು ನಮ್ ಕೈ ಒಳಗಿಲ್ಲ.
ಇರ್ಲಿಪ್ಪ ಇಲ್ಲ.
ಮಾತಾಡುವಂತ ಹಾಡುವಂತ ಶೈಲಿ ಬರಬೇಕು.
ಹೌದು
ಸಾವಿರಾರು ಜನರ ಮಧ್ಯದೊಳಗೆ ನಿಂತು ಮಾತಾಡುವಂತ ಒಂದು ಸಾಮರ್ಥ್ಯ ಬರ್ಬೇಕಾದ್ರೆ ಅದು ಗುರುವಿನ ಕೃಪೆಯಿಂದ ಮಾತ್ರ ಸಾಧ್ಯ.
ಹೌದು
ಅದು ನಮ್ಮ ಕೈಯಿಂದ ಏನ್ ಏನೂ ಸಾಧ್ಯ ಇಲ್ಲ.
ಹೌದು ಹೌದು. ಇಲ್ಲಪ್ಪ ಇಲ್ಲ.
ನಿಮಗೊಂದು ಮಾತು ಹೇಳ್ತೀನಿ, ಸತ್ಸಂಗದ ಲಾಭ ಏನೈತಿ ಅಂತ ಕೇಳಿದ್ರ,
ಏನ್ರಿಪ್ಪ ಸತ್ಸಂಗ ಲಾಭ?
ತಾವಿಷ್ಟೆಲ್ಲ ಜನ ಕೂಡಿದ ಸತ್ಸಂಗದ ಒಂದು ಮೂರು ಮಾತು ಕೇಳಿದ್ರೆ ಬರೀ ಲಾಭ.
ಏನೋ ಮೂರು ಮಾತ.
ಈಚೆ ಕಡೆ ನಮ್ಮ ಸಾಬೂನ ಆಗಲೊಂದು ಮಾತು ಮಾತಾಡ್ಯಾರ.
ಏನಂದ್ರಿಪ್ಪ ಸಾಬೂನವರು?
ಒಂದು ವರ್ಷದೊಳಗೆ ಹನ್ನೆರಡು ತಿಂಗಳ ಅಮಾವಾಸ್ಯೆ, ಹನ್ನೆರಡು ತಿಂಗಳ ಹನ್ನೆರಡು ತಿಂಗಳೊಳಗೆ ಮೂರ್ನೂರ ಅರವತ್ತೈದು ದಿವಸ.
ಹೌದು. ಹಾ
ಈ ಮೂರ್ನೂರ ಅರವತ್ನಾಲ್ಕು ದಿವಸ ಸತತ ಪಾಪ ಮಾಡ್ರಿ.
ಹಾ
ಆದ್ರೆ ಒಂದೇ ದಿವಸ ಪುಣ್ಯ ಈ ಡೊಳ್ಳಿನ ಪದ ಹಾಡ್ದೇವು ಅಂದ್ರ
ಹಾ ಹಾ ಪುಣ್ಯ
ಪುಣ್ಯ ಬರ್ತದ್ರಿ ಅಂತ ಹೇಳ್ಯಾರ.
ಹೌದು ಹೌದಿಪ್ಪ.
ಅದ್ರಾಗ ನಮ್ ಶಿರ್ಸೋಣ್ಣವ್ರು ಏ ಒಂದೇ ದಿವಸದೊಳಗೆ ಹೆಂಗ್ ಪುಣ್ಯ ಆಗ್ತತ್ರಿ ಇಬ್ರು ಅಣ್ತವ್ರು ವಾದ ಹಾಕ್ಯಾರ.
ಹಾ ಹಾ ವಾದ ಮಾಡಲಿತ್ತೀರಪ್ಪ.
ಅಪ್ಪಿ ನಾನು ನಿನ್ ಕಡೆ ಹತ್ತಿನ.
ಹಾ
ಹಾ ಇಲ್ಲಿ ಇಲ್ಲೇ ಇಲ್ಲೇ ಕಾಂಪಿಟೇಷನ್ ಚಲೋ ಅಲ್ಲ. ಯಾಕಂದ್ರೆ ಪ್ರಕಾಶ್ ಚಲೋ ಐತಿ ಅವ್ರು ಅನ್ಬೇಕು, ಸಾಬೂನ್ ಚಲೋ ಐತಿ ನಾವ್ ಅನ್ಬೇಕು, ಹಿಂಗಾದ್ರೆ ಕೆಲಸ ಕೊಡಂಗಿಲ್ಲ.
ಹಾ ಹಾ
ಚಲೋ ಅಂತೇಳಿ ಒಳಗಿರ್ಬೇಕು, ಆದ್ರ ಹಂಗೆ ಒಳ ಮ್ಯಾಕ್ ಹದಿ ಹೊಡಿಬೇಕು ಹಂಗೆ ಹಂಗೆ.
ಹಾ ಹೌದೌದು
ಹಾ ನಮ್ ಸಾವಣ್ಣವ್ರು ಹೇಳ್ಯಾರಲ್ಲ, ಮೂರ್ನೂರ ಅರವತ್ನಾಲ್ಕು ದಿವಸ ಮಾಡಿದ ಕರ್ಮೆಲ್ಲ ಒಂದು ದಿವಸ ಡೊಳ್ಳಿನ ಪದ ಹಾಡಿದ್ರೆ ನಶಿಸಿ ಹೋಗ್ತೈತೆ ಅವ್ರು ಹೇಳ್ಯಾರ.
ಹೌದು. ಹೇಳ್ಯಾರಪ್ಪ ಹೇಳ್ಯಾರ.
ಇದಕ್ಕೆ ನಂದು ಶುದ್ಧವಾದ.
ಏನೋ ಸುದ್ದ ವಾದ ನಿಮ್ದು.
ಯಾಕಂತ ಕೇಳಿದ್ರ, ನೀನು ಒಂದು ಮಾಡಿದ ಕರ್ಮದಿಂದ ನೀ ಒಂದು ಸಣ್ಣ ತಪ್ಪು ಮಾಡಿದ್ರೆ ಅದಕ್ಕೆ ಅನಂತ ಕೋಟಿ ಕರ್ಮ ಅಂತೇಳಿ ನಿಜಗುಣ ಶಿವಗಳು ಶಾಸ್ತ್ರದೊಳಗೆ ಹೇಳ್ಯಾರ.
ಯಾಕ್ರಿ? ಹೌದು ಹೌದು ಹೌದು.
ಬರೇ ಒಂದೇ ಕರ್ಮ, ಒಂದೇ ಒಂದೇ ಪಾಪ,
ಹಾ ಹಾ ಒಂದೇ ಪಾಪ.
ಒಂದೇ ಸಣ್ಣ ಪಾಪ ಮಾಡಿದ್ರೆ ಅದಕ್ಕ ಒಂದು ಕೋಟಿ ಕರ್ಮ ಅಂತ ಅವ್ರು ಹೇಳ್ಯಾರ.
ಹೌದು.
ಮತ್ತ ನಮ್ಮ ಅಣ್ಣರೇ ಬಂದಾನ ಮೂರ್ನೂರ ಅರವತ್ನಾಲ್ಕು ದಿವಸ ನೀವು ಪಾಪ ಮಾಡು, ಇವತ್ತು ನೀನು ಡೊಳ್ಳಿನ ಪದ ಕೇಳಿದ್ರೆ ಪುಣ್ಯ ಹೋಗ್ ಪುಣ್ಯ ಬರ್ತದೆ ನೀವು ಹೇಳ್ತೀರಿ.
ಹೌದು.
ನಿಮಗೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ.
ಏನ್ರಿಪ್ಪ?
ನೀವೆಲ್ಲ ಮಹಾಭಾರತ ರಾಮಾಯಣ ಎಲ್ಲ ಓದೋರಿದ್ದೀರಿ.
ಅದೇರಿಪ್ಪ ಅದೇರಿ.
ಮಹಾಭಾರತದೊಳಗೆ ಬಲಿಷ್ಠ ಭೀಷ್ಮಾಚಾರ್ಯ ಅಂತೇಳಿ ಆಗ್ಬೋದ.
ಏನೋ ಬರೀತ ಭೀಷ್ಮಾಚಾರಿ.
ಏನು
ಭೀಷ್ಮಾಚಾರ್ಯ.
ಭೀಷ್ಮಾಚಾರ್ಯ ಬರ ಬರೋಬ್ರಿ ಅಂತ ಮೊದಲು ಅಂದಲ್ಲ.
ಅಂದ್ರ ನಾವ್ ಜರ ಸಾಲಿ ಕಲ್ತಿಲ್ರಿ ಅಪ್ಪಟ್ಟಿನವ್ರದ್ದು. ಹಾ
ಭೀಷ್ಮಾಚಾರ್ಯ ತನ್ನ ರಾಜವಾಡ ಹೊಂಟಿದ. ನಿಮ್ಗೆ ಸುಮ್ ಶಂಪಲ್ ಹೇಳ್ತಿರ್ತೀನಿ.
ಹೇಳಲ್ಲ ಹೇಳ್ರಿ.
ಹೋಗುವ ಹೊತ್ನ್ಯಾಗ ರಥದೊಳಗ ಕೂತು ಹೊಂಟಿದ. ಹಾದಿ ಒಳಗ ಒಂದು ಹೊತ್ತಿ ಕಟ್ಟಿತ್ರಿ. ಹೊತ್ತಿ ಕಟ್ಟಿತ್ರಿ ಏನತ್ರಿ ಕಡೆ?
ಹಾ ಹೊತ್ತಿ ಕಟ್ಟೇರಿ.
ಹೊತ್ತಿ ಕಟ್ಟೈತಿರಲ್ಲ, ಹೊತ್ತಿ ಕಟ್ಟ ದಾರಿಯಾಗಿತ್ತು.
ಹೌದು.
ಇದು ರಥದ ಗಾಲಿಗೆ ಸಿಕ್ಕ ಸಹಿತ ತಿಳ್ಕೊಂಡು ಪಾಪ ಏನ್ ಮಾಡ್ದ?
ಏನ್ ಮಾಡುದಪ್ಪ?
ರಾಜ ಇದ್ದ, ಆದ್ರೂ ಕರುಣಾಮಯ ಇದ್ದ.
ಹಾ ಹೌದು.
ರಥದೊಳಗಿನ ತೆಳಗಿರಲ್ಲ, ತನ್ನ ಬತ್ತುಳಕಿ ಒಳಗೆ ಬಾಣ ತೆಗೆದು ಆ ಬಾಣ ನೆಲಕ್ಕೆ ಚುಚ್ಚಿ ಅದಕ್ಕ ದೂರ ತೆಗಿಬೇಕಂತ ಒಗದ ಹಿಂಗ ನೆಲಕ್ಕೆ ಚುಚ್ಚಿ ಒಗದ.
ಹಾ ಹೌದು ಹೌದು. ಹಾ
ಅವ ಇದು ಸಹಿತದ ಒಗದ್ ಖರೆ, ಅದು ಏನಾಯ್ತಂತ ಕೇಳಿದ್ರೆ ಹೋಗಿ ಬಾರಿ ಕಂಟಿ ಮೇಲೆ ಬಿತ್ತಿರ.
ಹೌದು ಹೌದು. ಏನು ಬಾರಿ ಕಟ್ಟಿ ಮೇಲೆ ಬಿತ್ತು ಹತ್ತಿ ಕಟ್ಟ.
ಪಾಪ ಇದು ಸಹಿತದ ಇದು ಪುಣ್ಯದ ಕೆಲಸ ಮಾಡ್ಬೇಕಂತ ಹೇಳಿ ತಾ ರಾಜ ಇದ್ರು ಕೂಡ ಅದಕ್ಕೆ ಬಾಣ ಚುಚ್ಚಿ ಹೋಗದ ಅದು ಬಾರಿ ಕಂಟಿ ಮೇಲೆ ಹೋಗಿ ಬಿತ್ತು.
ಹೌದು
ಏಸ್ ದಿನ ಬಿತ್ತಂತ ಕೇಳಿದ್ರೆ ಹದಿನೆಂಟು ದಿವಸ ಬಿತ್ತಿರ.
ಹೌದು ಹೌದು
ಮೈಯೆಲ್ಲ ಬಾ ಬಾರಿ ಕಂಟಿ ಚುಚ್ಚಿ ಬಿಟ್ಟು ಮೈಯಂದೆಲ್ಲ ರಕ್ತ ಹೋಯ್ತು.
ಹೌದು ಹೌದು. ಹಾ ಹಾ
ಮರಿಗೆ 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 ಪ್ರಾಣ ಬಿಡುವ ಬಿಡುವತ್ನ್ಯಾಗ ಒಂದು ಮಾತು ಹೇಳ್ತದ, ಶ್ರಾಪ್ ಕೊಡ್ತು.
ಏನ್ ಶ್ರಾಪ್ ಕೊಡ್ತೀರಿಪ್ಪ?
ಯಾವಾಗ ನನಗೆ ಬಾರಿ ಮುಳ್ಳಿನ ನಾವು ಹೋದ ಮೈ ತುಂಬ ಮುಳ್ಳು ನನಗೆ ನಟ್ಟು ನನಗೆ ಇಷ್ಟೊಂದು ದುಃಖ ಕಾರಣ ನೀ ಆಗಿದೆ ಅಂದ್ರ ಇವು ನನ್ನ ಶರೀರದೊಳಗೆ ನೆಟ್ಟಿರುವಂತ ಮುಳ್ಳು ಒಂದು ದಿವಸ ಬಾಣಾಗಿ ನಿನ್ನ ಮೈ ಒಳಗೆ ನಡಬೇಕು, ನೀವು ಒಂದು ಹದಿನೆಂಟು ದಿನ ನೆಳೆಸಬೇಕಂದ್ರೆ ಅವಾಗ ಶ್ರಾಪ್ ಕೊಡ್ತೀವಿ.
ಹೌದು. ಹೌದು.
ಅವಾಗ ಶ್ರಾಪ್ ಕೊಡ್ತೀರಿ.
ಹಾ
ಅವಾಗ ಶ್ರಾಪ್ ಕೊಟ್ಟಿದ್ದು ಭೀಷ್ಮಾಚಾರ್ಯ ಯಾವಾಗ್ರಿ ಇದು?
ಯಾವಾಗ?
ನೂರ ಒಂದು ಜನ್ಮದ ಹಿಂದೆ ಮಾಡಿದ ಕರ್ಮ ಇದು.
ಏನೋ ನೂರ ಒಂದು ಜನ್ಮದ ಹಿಂದ.
ನೂರ ಒಂದು ಜನ್ಮದ ಹಿಂದೆ ಮಾಡಿದ ಕರ್ಮ ಒಂದು ನೂರ ಒಂದು ಜನ್ಮ ಇಲ್ಲಿ ಬಂದು ಅರ್ಜುನಗ ಮತ್ತು ಭೀಷ್ಮಾಚಾರ್ಯ ರಣರಂಗಗಳ ಕುರುಕ್ಷೇತ್ರ ಯುದ್ಧ ನಡೀತು.
ಹಾ ಹೌದು ಹೌದು ಹೌದು
ಅರ್ಜುನ ಬಾಣ ಬಿಟ್ಟ, ಮೈಯೆಲ್ಲ ಬಾಣ ನಟ್ಟು, ಬಟ್ಟಿನೊಳಗೆ ಬಾಣ ನಟ್ಟು, ಹತ್ತು ಬಟ್ಟಿನೊಳಗೆ ಮೈಯೆಲ್ಲ ಸಾವಿರಾರು ಬಾಣ ನಟ್ಟು, ಬಾಣಿನ ಮ್ಯಾಲ ಮಕ್ಕೊಂಡು ನರಳುತ್ತಿದ್ದ ಯಾರು?
ಹೌದು ಹೌದು
ಭೀಷ್ಮಾಚಾರ್ಯ.
ಹೌದು ಹೌದು
ನರಳುವ ಪರಮಾತ್ಮ ನೆನೆಸ್ಕೊಂಡ, ಪರಮಾತ್ಮ ನಾನು ನೂರ ಒಂದು ಜನ್ಮದೊಳಗಿದ್ದು ಪುಣ್ಯದ ಕೆಲಸನೇ ಮಾಡಿಲ್ಲ, ಪಾಪದ ಕೆಲಸ ಮಾಡಿಲ್ಲ, ನನಗೆ ಯಾಕೆ ಇಂಥ ಕಷ್ಟ ಬರ್ತೈತೆ ಹೇಳಿ ಕಣ್ಣೀರ್ ಹಾಕ್ಲಕತ್ತ.
ಹೌದು ಹೌದಿಪ್ಪ.
ಕೃಷ್ಣ ಪರಮಾತ್ಮ ಪ್ರತ್ಯಕ್ಷ ಆಗಿ ಬಂದು ತಲೆ ಮೇಲೆ ಕೈ ಇಟ್ಟ.
ಏನತ್ತಪ್ಪ?
ನೀ ನೂರ ಒಂದು ಜನ್ಮದೊಳಗೆ ರಾಜನೇ ಇದ್ದಿ ಖರೆ, ಆದ್ರೂ ನೂರ ಒಂದು ಜನ್ಮದ ಹಿಂದ ಒಂದು ಹತ್ತಿ ಕಟ್ಟಿಗೆ ಏನ್ ಹಿಂಗ ಒಗದಿದ್ಯಲ್ಲ, ಆ ಕರ್ಮದಿಂದ ಅವೇ ಬಾರಿ ಮುಳ್ಳ ಇವತ್ತು ಬಾಣಾಗಿ ನಿನ್ನ ಮೈಯೊಳಗ ನಟ ಮಾಡಿದ ಕರ್ಮ, ಹಿಂದಿನ ಕರ್ಮ ಇಲ್ಲಿ ಬಂತು.
ಇದ್ದಿ ಖರೆ, ಹಾ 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 ಹೌದು ಹೌದು ಹೌದು.
ಅವನಿಗೆ ಕಾಡ್ತು. ಮತ್ತ ಸಾಬಣ್ಣವ್ರು ಹೇಳಿದ್ರು ಒಂದು ದಿವ್ಸದ ಏನ್ರಿ ಮೂರ್ನೂರ ಅರವತ್ನಾಲ್ಕು ದಿವ್ಸ ಮಾಡಿದ ಕರ್ಮ ಒಂದೇ ದಿವ್ಸದಾಗ ತೊಳಿತದ ಅಂತ ಹೇಳ್ಯಾರ.
ಹಾ ಹೌದು ಹೌದು
ಅದು ಹ್ಯಾಂಗ ತೊಳಿತದ, ಯಾರಿಗೆ ತೊಳಿತದ ಅನ್ನುವಂಥದ್ದು ಮುಂದಿನ ಪಳಕ್ ಅವ್ರು ಹೇಳ್ತಿರ್ತಾರ.
ಹೌದು.
ಸತ್ಸಂಗದ ಒಂದು ಸಣ್ಣ ಲಾಭ ನಿಮಗೆ ಹೇಳಿ ಮುಂದೆ ಕ್ಯಾರಿ ಹಾಡೋದು.
ಹಾ ಹಾ ಏನ್ ಹೇಳಲ್ಲ?
ನೀವೆಲ್ಲರೂ ಕೇಳಕತ್ತೀರಿ, ಯಾಕೆ ಕೇಳಬೇಕು?
ಯಾಕ್ರಿಪ್ಪ?
ನಿಮ್ ಕೆಲಸ ಭವಿಷ್ಯ ನಾಳೆ ಒಂದ್ ದಿವಸ ನಿಮ್ದೆಲ್ಲ ಪ್ರಪಂಚ ಯಾವಾಗ ನಿಂದಿರ್ತದೆ ಇವತ್ತೊಂದ್ ದಿವಸ ಹಾಡಿ ಕೇಳಿದ್ರೆ ಯಾಕೆ ಕೇಳಬೇಕು ಅನ್ನೋದ್ರೊಳಗೆ ಒಂದು ನಿಮಿಷದೊಳಗೆ ಹಾಸ್ಯದೊಂದಿಗೆ ನಿಮ್ಗೆ ಒಂದು ಒಳ್ಳೆ ದೃಷ್ಟಾಂತ.
ಹೇಳಲ್ಲ ಹೇಳ್ರಿ.
ಈಗ ನಮ್ಮವ್ವ ಆ ಕಡೆ ಹೊಡೆದಲ್ರಿ ನಾ ಈಗ ಹೆಂಗ ಒಂದ್ ಮುದುಕಿ ಗೊತ್ತಿತ್ತು, ಮುದುಕಿ ಗೊತ್ತಿತ್ತು, ಹಾಡ ಹಾಡವ್ರು ಹೇಳಿದ್ರು, ಏನೂ ಇಲ್ರಿ ಜೀವನಗಳು ಏನು ಸಂಕಟ ಬರಂಗಿಲ್ಲ, ಒಂದ್ ಮೂರ್ ಮಾತು ಕೇಳ್ರಿ ಅಂತ ಹೇಳಿದ್ರು.
ಹೌದು. ಹಾ ಹಾ ಬರೋಲ್ಲ.
ಅವ್ರು ಸಾಬೂರ್ ಹೇಳಿ ಪ್ರಕಾಶರ್ ಹೇಳಿ,
ಹೌದು, ಒಂದು ಮೂರು ಮಾತಾಡಿ ಕೇಳ್ರಿ.
ಯಾರೇ ನಮ್ಮ ಮನೆಗೆ ಬಂದ್ರಂದ್ರ ಅವ್ರಿಗೆ ಅತೀ ಪ್ರೀತಿಯಿಂದ ಮಧುರ ಮನುಷ್ಯನಿಂದ ಬಂದಿರಿ ಬರ್ರಿ ಅನ್ಬೇಕತ್ರಿ ಅವ್ರಿಗೆ.
ಹಾ ಹೌದು ಹೌದೌದು.
ಏನ್ ಅನ್ಬೇಕ್ರಿ?
ಬಂದಿರಿ ಬರ್ರಿ, ಹೌದೌದು.
ಬಂದಿರಿ ಬರ್ರಿ ಅನ್ಬೇಕತ್ರಿ. ಯಾರೇ ನಮ್ಮ ಮನೆಗೆ ಬರ್ಲಿ, ನಾಳೆ ಹಿಡಿದು ಹಿಂಗ್ ಚಾಲು ಮಾಡ್ರಿ ನೀವು, ನಾಳೆ ಹಿಡಿದು ಚಾಲು ಮಾಡ್ರಿ, ಯಾರು ಬೇಕಾದ್ರೆ ನನ್ ಮಾತು ಕೇಳ್ತೀರ, ಬಂದಿರಿ ಬರ್ರಿ ಅನ್ಬೇಕು, ಪ್ರೀತಿಯಿಂದ ಅನ್ಬೇಕ್ರಿ.
ಹಾ ಹಾ
ಮತ್ತ ಮತ್ ಯಾಕಂದ್ರೆ ಸೊಂಡಿ ಅಷ್ಟ್ ಮಾಡಿ ಬಂದಿರಿ ಬರ್ರಿ ಅನ್ನೋಲ್ಲ, ಪ್ರೀತಿಯಿಂದ ಅನ್ಬೇಕು ಅವ್ರಿಗೆ, ಕಡು ಕರಗ್ಬೇಕು ಅವ್ರು.
ಹಾ ಹಾ ಹಾಗಲ್ಲ. ಹೌದೌದು. ಹಾ ಹಾ
ಬಂದಿರಿ ಬರ್ರಿ. ಒಂದು ವೇಳೆ ಬಂದ್ರಂದ್ರ ಅವ್ರಿಗೆ ಬಹಳತಾನ ನಿಂದರ್ಸಬಾರ್ದು,
ಹಾ ಏನೋ ಬರ್ತಾ ನಿಂದ್ರಿಸ್ಬಾರ್ದು ಅವ್ರಿಗೆ.
ಇದು ಪಾಪ.
ಹೌದು.
ಒಂದು ವೇಳೆ ಬಂದ್ರಂದ್ರ ಪತ್ನಿ ಚಾಪಿ ಹಸಿ ಕುಂದಿರ್ತೀರಿ, ಕುಂದಿರಿ ಅನ್ಬೇಕ್ರಿ ಅವ್ರಿಗೆ.
ಹಾ ಕುಂದ್ರಿ. ಹೌದೌದು.
ಏನು ಕುಂದರ್ಸಿ ಅವ್ರಿಗೆ ಏನು ಚಾ ಪಾಣಿ ಕೊಟ್ಟು ಮತ್ತೆ ಬಹಳತನ ಅವ್ರಿಗೆ ಕುಂದರ್ಸಬಾರ್ದು.
ಯಾಕ್ರಿ?
ಅವ್ರ ಕಾಯಕ ಕಾರ್ಯ ನಿಂದಿರ್ತಾವ ಮುಂದೆ, ಆ ಕಾರ್ಯ ನಿಂದರ್ಸಿದ್ರು ಮತ್ತೆ ಅದನ್ನು ನಿನಗೆ ಪಾಪ.
ಹೌದು.
ಎಷ್ಟು ಸೂಕ್ಷ್ಮ ಮಾಡೋ ಎಲ್ಲ ಕೆಲಸ, ಎಷ್ಟು ಸೂಕ್ಷ್ಮ ರೀ ವ್ಯವಹಾರ ತಿಳ್ಕೊಳ್ಳೋದು ಬಹಳ.
ಹಾ ಹೌದೌದು. ಹೌದು
ಯಾವುದೇ ನಾವು ನಿಂದ್ರಿಸ್ತೇವಲ್ಲ, ಅವ್ರ ಕಾರ್ಯ ನಿಂತಂದ್ರ ಆ ಕಾರ್ಯಕ್ಕೆ ನಾವು ಗುರಿ ಆಗ್ತೀವಿ.
ಹೌದೌದು.
ಅವಾಗ ಅವ್ರು ಹೇಳ್ತಾರ, ಬೇಗನೆ ಬಂದಿರಿ ಬರ್ರಿ ಅನ್ಬೇಕು, ಕುತ್ತಿ ಕುಂದಿರ್ತೀರಿ ಕುಂದಿರಿ ಅನ್ಬೇಕು, ಅವ್ರಿಗೆ ಮಾನಪಾನ ಮಾಡಿ ಹೋಗಿ ಬರ್ತೀರಿ ಹೋಗಿ ಬರ್ರಿ ಅನ್ಬೇಕತ್ರಿ ಅವ್ರಿಗೆ.
ಹಾ ಹೌದು. ಹೌದಾ?
ಇವು ಮೂರೇ ಮಾತು ನೆನಪಿಟ್ಟಿತ್ರಿ ಮುದುಕಿ, ಮೂರ್ ಮಾತು ನೆನಪಿಟ್ಟಿದ್ರು.
ಹಾ ಹೌದು.
ದೊಡ್ಡ ಮನಿ, ಮನಿಯೊಳಗೆ ಯಾರೂ ಇಲ್ಲ, ನಾಲ್ಕು ಜನ ಕಳ್ಳರು ವಿಚಾರ ಮಾಡ್ತಾರ,
ಮನಿ ಹೌದು. ಏನೋ ಕಾಡ್ರು.
ಮುದುಕಿ ಮನೆಗೆ ಹೋಗೋಣ ಕಳತನ ಮಾಡ್ಕೊಂಡು ಬರೋಣ ಅಂತ ಹೇಳಿ ನಾಲ್ಕು ಜನ ಕಳ್ಳರು ಬಂದ್ರು.
ಹೌದು ಹೌದು.
ಕಳ್ಳರು ಯಾವಾಗ ಬರ್ತಾರ್ರಿ?
ಯಾವಾಗ? ರಾತ್ರಿ ರೀ.
ರಾತ್ರಿ ಬಾರಾಕ್ ಬಂದ್ರು. ಮುದುಕಿಗೆ ನಿದ್ದೆ ಹತ್ತಿತ್ತು ಆನಂದ.
ಹಾ
ಆದ್ರ ಮುದುಕಿ ಮನುಷ್ಯನೊಳಗೆ ಮಾತು ಯಾವತ್ತು ಪಟ್ಟಣಿತ್ತು.
ಹೌದು.
ಕಳ್ಳರು ಬಂದ್ರು, ಏನ್ ಮ್ಯಾಗಿ ಏರಿ ಏನ್ ಕಳತನ ಮಾಡ್ಬೇಕಂದಿದ್ರು.
ಹಾ
ಮಕ್ಕೊಂಡಲ್ಲಿ ಮುದುಕಿ ಬಡ್ಬಡಸ್ತಿತ್ರಿ, ಎಚ್ಚರ ಇದ್ದಲ್ರಿ ಇದು.
ಹಾ
ಬಂದಿರಿ ಬರ್ರಿ ಅಂತ ಮುದುಕಿ
ಹೌದು, ಕರ್ರ ಕಿವಿ ಕೇಳಿಸ್ತಿದ್ರು.
ಕಳ್ಳರ ಕೈ ಮಾಡ್ಲಿಲ್ರಿ, ಬಂದಿರಿ ಬರ್ರಿ. ಇವ್ರಂದ್ರು ರಾತ್ರಿ ಬಾರ ಆಗ್ಯದ, ಮುದುಕಿ ಒಂದೇ ಹೊತ್ತು ಬಂದೆವು, ಕೈ ಮುದುಕಿ ಬಂದಿರಿ ಬರ್ರಿ ಅಂತಂದ್ರು.
ಹೌದು.
ಬಹುಶಃ ಮುದುಕಿ ಎಚ್ಚರಿದ್ದಂಗ ಕಾಣ್ತದ. ಇಲ್ಲೇ ಬಿಜಾಪುರದಾಗ ಮಕ್ಕಳು ನೌಕರಿಗ ಒಂದ್ ವೇಳೆ ಮುದುಕಿ ನಮಗ್ ಫೋನ್ ಇಡ್ತಾನ, ಮೊದಲೇ ಮಂದಿರ ಮೊದಲಿನ ಮುದುಕಿ ಟಿಕ್ ಬಹಳ.
ಹಾ ಹೌದು.
ಒಂದ್ ವೇಳೆ ನೋಡಿದ್ರ ನಾವು ಮಾತ್ರ ಇಲ್ಲಿದ್ದೇನೆ ಹೆಣಾನೆ ಹೋಗ್ತೇವೆ ಅಂತ ಕುಂದ್ರ ಅಂತೇಳಿ ಸರದು ಕತ್ಲ ಕೂತೂರಿ ಪಾಪ.
ಹೌದಾ?
ಒಂದ್ ಎರಡ್ ನಿಮಿಷ ಬಿಟ್ಟು ಏನ್ ಅನ್ಬೇಕ್ರಿ ಮುದುಕಿ?
ಮತ್ತೇನಂದ್ರಿ?
ಕುಂದಿರ್ತೀರಿ ಕುಂದ್ರಿ ಅನ್ಬೇಕು.
ಹೌದು.
ಅವ್ರಿಗೆ ಅಂದಿಲ್ಲ ಆಕಿ.
ಹಾ, ಆಕಿ ಬಡಬಡ್ಸಕತ್ತಾಳ ಬರೇ ಮಾತ.
ನಾ ನಿಮ್ಗೆ ಯಾಕೆ ಹೇಳಕತ್ತೀನಿ, ನೀವು ಲೆಕ್ಕ ಹಾಕೋರ್ ಗಂಟ್ ಹಾಕೋರ ಮತ್ತ ಕೌದಿ ಮುಗಿಸ್ಬೇಕಾದ್ರೆ ಗಂಟ್ ಹಾಕ್ಬೇಕು.
ಹೌದೌದು
ಹಾ, ನಾ ಯಾಕೆ ಹೇಳಕತ್ತೀನಿ ಮಾತು ಗಂಟ್ ಹಾಕೋರಿ, ಮತ್ತ ಹಂಗೆ ನಾ ಮುಂದ್ ಹೊಲ್ಕೋತ ಹೋತಿ, ನಾವ್ ಹಿಂದ್ ಹಂಗೆ ಬಿಸ್ಕೋತ ಬರ್ತಂದ್ರ ಕೆಲಸ ಇಲ್ಲ.
ಹೌದೌದು.
ಕುಂದಿರ್ತೀರಿ ಕುಂದ್ರಿ ಅಂದ್ರು ಮುದುಕಿ. ಇವ್ರಂದ್ರು ಪಕ್ಕಾ ಮುದುಕಿ ನಮಗ್ ನೋಡ್ಯಾದ, ನಮಗ ಅತ್ತಿ ಬೀಗ್ರಿ ಕರ್ದಂಗ್ ಕರ್ಲಿಕತ್ತದ ಮುದುಕಿ. ನಾವಿಲ್ಲಿ ಕುಂದ್ರ ಬ್ಯಾಡ ಹಗೂರ್ ಕತ್ಲಾಂದಿ ಅದು ಹೊಂಟಿದ್ರು. ಏನಂದ್ರಿ
ಹಾ,
ಹೋಗಿ ಬರ್ತೀರಿ ಹೋಗಿ ಬರ್ರಿ.
ಹೌದು ಹೌದಾ?
ಯಾಕೆ ಈ ಮಾತು ನಿಮ್ಗೆ ಹೇಳ್ದ?
ಯಾಕ್ರಿಪ್ಪ?
ಇದು ಹಾಸ್ಯನೂ ಆಯ್ತು, ದೃಷ್ಟಾಂತನೂ ಆಯ್ತು.
ಆಯ್ತು ಆಯ್ತು.
ಪಾಪ ಮೂರು ಮಾತು ಕೇಳಿದ ಮುದುಕಿದು ಮನಿ ಕಳ್ತನ ಆಗ್ತೈತಿಲ್ರಿ, ಅವ್ ಕಳ್ತನ ಆಗ್ತೈತಿಲ್ರಿ.
ಹಾ, ಏ ಕೊಳ್ತನ ಆಗಿತ್ತಲ್ರಿ. ಹೌದು,
ಬೆಳ್ಳಿ ಹೋಗ್ತಿತ್ತು, ಬಂಗಾರ ಹೋಗ್ತಿತ್ತು, ರೊಕ್ಕ ರೂಪಾಯಿ ಹೋಗ್ತಿತ್ತು, ಮತ್ತೆ ಏನೇನ್ ಕಳ್ತನ ಆಗ್ತಿತ್ತು ಆತಿತ್ತು.
ಆತಿತ್ತು.
ಆದ್ರೆ ಇಷ್ಟೇ ಮಾತು ಪಠಣ ಮಾಡಿದ ಮುದುಕಿದ ಎಲ್ಲಾ ಕಳ್ತನ ಆಗುವಂತ ವಸ್ತು ಎಲ್ಲ ಉಳಿದು
ಹಾ, ನಿಂತು ಹೋಯ್ತಲ್ಲೇ.
ಬರೇ ಮೂರು ಮಾತಿಗೆ.
ಹೌದು.
ನಾ ಯಾಕೆ ಹೇಳ್ತೀನಿ ಅಂತ ಕೇಳಿದ್ರ, ನಿಮಗೆ ಹೇಳದಲ್ಲ, ಸತ್ಸಂಗತ್ವಂ ನಿಸ್ಸಂಗತ್ವಂ ನಿಸ್ಸಂಗತ್ವಂ ನಿರ್ಮೋಹತ್ವಂ ನಿರ್ಮೋಹತ್ವಂ ನಿಶ್ಚಲ್ತತ್ವಂ ನಿಶ್ಚಲ್ತತ್ವಂ ಜೀವನ್ ಮುಕ್ತಿ.
ಯಾಕ್ರಿಪ್ಪ? ಹೌದು ಹೌದು, ಮುಕ್ತಿ. ಹೌದು.
ಯಾವ ಸತ್ಸಂಗದೊಳಗೆ ಬರ್ತಾನ ಅವ ನಿಸ್ಸಂಗ ಆಗ್ತಾನ.
ಹಾ, ಹೌದು ಹೌದು.
ನಿಸ್ಸಂಗ ಅಂದ್ರೆ ಏನ್ರಿ?
ಏನ್ರಿಪ್ಪ?
ಇದು ನಾನು ಅಲ್ಲ, ಇದು ನನದು ಅಲ್ಲ, ಇದು ಎಲ್ಲ ನಾ ಬಂದವಿದ್ದೀನಿ, ಒಂದ್ ದಿವಸ ನಾ ಹೋಗವಿದ್ದೀನಿ, ಇದು ಮನಿ ಒಂದ್ ದಿವಸ ಕಟ್ಟಿನಿ, ಇದು ಒಂದ್ ದಿವಸ ಬಿಟ್ಟು ಹೋಗ್ತೀನಿ, ಇದು ನಿಶ್ಚಯ ಆಗ್ತದೆ.
ಹಾ, ಅಲ್ಲ. ಹೌದು ಹೌದು. ಹಾ ಹಾ,
ಸತ್ಸಂಗದೊಳಗೆ ಕೂತೀರಿ ಅಂದ್ರೆ ಇದು ಗೊತ್ತಾಗ್ತದೆ.
ಗೊತ್ತಾಗ್ತದಪ್ಪ.
ಮುಂದೆ ಏನ್ ಹೇಳ್ತಾರ ಅವರು?
ಏನಂತ?
ಸತ್ಸಂಗತ್ವಂ ನಿಸ್ಸಂಗತ್ವಂ ನಿಸ್ಸಂಗತ್ವಂ ನಿರ್ಮೋಹತ್ವಂ.
ಹಾ,
ನಿರ್ಮೋಹತ್ವಂ ಅಂದ್ರೆ ಏನಂತ ಕೇಳಿದರ, ಇದು ಎಲ್ಲಾನೇ ಬೇರೆ,
ಏನ್ರಿಪ್ಪ? ಏನು ಎಲ್ಲನೇ ಬೇರೆ,
ನಾನೇ ಬೇರೆ. ನಾ ಯಾರು ಅಂತ ಕೇಳಿದ್ರೆ, ನಾ ಪ್ರಕಾಶನೂ ಅಲ್ಲ, ನಾ ಸಾಬೂನು ಅಲ್ಲ, ನಾ ತೊರವಿಯವನು ಅಲ್ಲ, ನಾ ಕರಜಿಗೆ ಅವನು ಅಲ್ಲ.
ಅಲ್ಲ ಅಲ್ಲ. ಹೌದು.
ನಾ ಯಾರು?
ಯಾರಿಪ್ಪ?
ಆತ್ಮ ರಾಮ ಪರಮಾತ್ಮ ನಾನೇ ಅನ್ನುವಂಥ ನಿಶ್ಚಯ ಆಗ್ತದೆ.
ಹೌದು ಹೌದು ಹೌದು.
ನಿಶ್ಚಯ ಐತಂದ್ರೆ ಏನ್ ಹೇಳ್ತಾರ ಅವ್ರ ಮುಂದ?
ಏನ್ ಹೇಳ್ತಾರ?
ನಿರ್ಮೋಹತ್ವಂ ಜೀವನ ಮುಕ್ತಿ.
ಹಾ,
ಇಲ್ಲಿಂದ ಜೀವನ ಮುಕ್ತನಾಗ್ಲಿಕ್ಕೆ ಬರ್ತದ ಬಂಧುಗಳೇ.
ಹೌದೌದು.
ಈ ಸತ್ಸಂಗದೊಳಗೆ ಪಾಲ್ಗೊಂಡ್ರಿ ಅಂತ ತಾವೆಲ್ಲ ಎಲ್ಲಾ ಸಮಾಜದವರು ಬಂದು ಈ ಕಾರ್ಯಕ್ರಮದೊಳಗೆ ಶೋಭೆ ತಂದಿರಿ.
ಹಾ ಹಾ,
ತಮ್ಮೆಲ್ಲರಿಗೆ ದೇವರು ಒಳ್ಳೇದು ಮಾಡ್ಲಿ ಅಂತ ತಮ್ಮೆಲ್ಲರಿಗೆ ಕೇಳ್ಕೊಂಡು, ಆತ್ಮೀಯ ಬಂಧುಗಳೇ, ನಾವು ಬಹಳ ಪಂಡಿತರ ಹಿಂಗೇನು ಭಾವಿಸ್ಬೇಡ್ರಿ.
ಹೌದು. ಬಾಯಿಸ್ ಯಾರ್ರಿ?
ಏನೋ ಐದಾರು ವರ್ಷ ಆಯ್ತು ಸಣ್ಣ ಮಾಡ್ಕೊಂಡು
ಹಾ, ಸಣ್ಣ ಹುಡುಗರು ಕರ್ಕೊಂಡು.
ಸಣ್ಣ ಹುಡುಗರಿಗೆ ಕರ್ಕೊಂಡು ಈ ಸತ್ಸಂಗ ಸೇವಾದೊಳಗೆ ಪಾಲ್ಗೊಂಡಿದ್ದೆವು.
ಹೌದು. ಹಾ, ನೀವು ಸಣ್ಣ ಇರ್ತೀರಿ ಕರೆ ದಿಂಬಡವ್ರು ಸಣ್ಣವ್ರೇನ್ರಿ?
ಅದಕ್ಕ ನಾವು ಮಾಡುವಂತ ಸೇವೆಯಲ್ಲಿ ಇವತ್ತು ನಿಮ್ಮೂರು ಕಲಾವಿದರಾಗಲಿ, ಇವತ್ತು Karajigi ಕಲಾವಿದರಾಗಲಿ, ಇದು Karajigi ಇದು ನಮ್ಮೂರ ಅಂತ ಹೆಂಗ ಭಾವಿಸಲಾರ್ದೆ ಇವು ಎರಡೂ ಮಕ್ಕಳು ನಮ್ಮೂರೇ ಅಂತ ತಿಳ್ಕೊಂಡು,
ಹೌದ ಹೌದು ಹೌದಾ? ಕಾಸು ತೊರವಿ ಅಂತ ತಿಳ್ಕೊಂಡು, ಹೌದು
ತೊರವಿ ಅಂತ ತಿಳ್ಕೊಂಡು ನಾವು ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಭಾಷಾಡುವಂತ ವಾದ್ಯದಲ್ಲಿ, ಬರೆದಿರುವಂತ ಸಾಹಿತ್ಯದಲ್ಲಿ ಹಲವಾರು ಲೋಪದೋಷಗಳು ಆಗ್ತಿರ್ತವೆ.
ಹೌದು ಹಾ ಹಾ ಆಗ್ಲಿ, ಹೌದು ಹೌದಿಪ್ಪ, ಹಾಗೆ ಆಗ್ತಾವಪ್ಪ.
ಅದನ್ನೆಲ್ಲ ನೀವೇ ಅದನ್ನ ವಿಂಗಡಣೆ ಮಾಡೋರು, ಅದನ್ನೆಲ್ಲ ಕಾಟ ಮಾಡೋರು ನೀವೇ ಇದ್ದೀರಿ.
ಹೌದು ಹೌದು ಹೌದು
ಆ ಮಾಡಿರುವಂತ ತಪ್ಪು ಒತ್ತಾಟಿ ಬದಿ ಗೊತ್ತಿ
ಬರ್ತಿ.
ಒಳ್ಳೆ ಸದ್ವಿಚಾರಗಳನ್ನ ನಿಮ್ಮ ಉಡಿಯೊಳಗಿಟ್ಕೊಂಡು ನೀವೆಲ್ಲ ಹೃದಯ ತುಂಬಿ ನಮಗೆ ಇವತ್ತು ಹೊತ್ತು ಹೊಂಡುತನ ಆಶೀರ್ವಾದ ಮಾಡ್ತೀರ ಅಂತ ತಮ್ಮೆಲ್ಲರಿಗೂ ನನ್ನ ಅನಂತ ಕೋಟಿ ವಂದನೆಗಳು.
ಹೌದು ಹಾ ಹೌದು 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 ಹೌದು
ಮಾತಾಡ್ತಾ ಮಾತಾಡ್ತಾ ನಮ್ಮ ಸಾಗೋಣ್ಣವರು, ಸರ್ ವಿಷಯ ನೀವು ಇಡ್ತೀರ ನಾ ಹೇಳ್ರಿ?
ಹಾ ಸರ್.
ಹಾ, ಯಾಕಂದ್ರ ಹಿಂಗೆ ಆಗಬಾರ್ದು, ಗುರುತಾಗ್ಬೇಕಲ್ಲ ಮುಂದ.
ಹೌದು ಹೌದು ಬರ್ತಾವು.
ಹಾ, ಯಾರ್ಯಾರು ಏನೇನ್ ಅಭ್ಯಾಸ ಮಾಡ್ಯಾರ, ಇದು ಕೆಟ್ಟ ಭಾವನೆದಿಂದಿಲ್ಲ, ಒಂದು ಒಳ್ಳೆಯ ವಿಚಾರದಿಂದ. ಯಾಕಂದ್ರ ಅವರು ಬಹಳ ಒಳ್ಳೆ ಹಾಡುಗಾರರು.
ಹಾಡು ಹೌದು
ಹಾಡಿನೊಳಗ ಸಾಗೋಣ ಹಾಡಿದ್ರ ನಾವು ಅವಾಗ ಅಲ್ಲೆಲ್ಲ ಬರ್ತಿದ್ದೇವು, ನಾವು ಕುಸ್ತಿ ಆಡೋದ್ ಬಿಟ್ಟು ಹಿಂಗ್ ಮಾಡಿ ಬರ್ತಿದ್ದೆವು.
ಹೌದು ಬರ್ತಾರಲ್ಲ ಹುಡ್ಚಾ ಈ ಕಡೆ ಇದು.
ಒಳ್ಳೆ ರಾಗ ಮಾಡಿ ಹಾಡಿದ್ರ ಬಹುಶಃ ಆಗಿನ ಕಾಲಕ್ಕೆ ಒಂದು ಹತ್ತು ಹದಿನೈದು ವರ್ಷದಿಂದ ಮೂರು ಕೀರ್ತಿ ನಮ್ ಕಡೆ ಎಲ್ಲ ಹಬ್ಬಿಸಿರುವಂತ ಒಬ್ಬ ಒಳ್ಳೆಯ ಕಲಾವಿದರು.
ಹೌದು ಹೌದು
ಮತ್ತ ಮೊದಲ ತಾನೇ ಮಾತಾಡ್ತಿದ್ದಿಲ್ಲ, ಈಗ ಅದನ್ನು ಮಾಡ್ಲಕತ್ತಾರ ನಮ್ಮ ಹೆಮ್ಮೆ ವಿಷಯ.
ಹೌದು
ಅದಕ್ಕ ನಮ್ಮ ಸರ್ಜೋಡಿ ಕಲಾವಂತರು ಆಗಲೇ ಒಂದ್ ಮಾತು ಮಾತಾಡ್ಯಾರ.
ಹೌದು ಏನಂದ್ರಿಪ್ಪ?
ಇರವಿ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿ ಒಳಗಿದು ಶ್ರೇಷ್ಠ ಮಾನವ ಜನ್ಮ,
ಏನು ಶ್ರೇಷ್ಠ ಮಾನವ ಜನ್ಮ,
ಇದಕ್ಕಿಂತ ಶ್ರೇಷ್ಠ ಯಾವುದು ಇಲ್ಲ ಅಂತ ಹೇಳ್ಯಾರ. ಇಲ್ಲೇ ಒಂದು ಮಾತು,
ಏನ್ರಿಪ್ಪ?
ಮಾನವ ಮತ್ತು ಪಶು ಪಕ್ಷಿ ಪ್ರಾಣಿಯ ಈ ಈ ಭಗವಂತ ನಿರ್ಮಾಣ ಮಾಡಿದ.
ಹೌದು ಹೌದು
ಇದ್ರೊಳಗ ಈ ವಿಷಯ ಮಾತಾಡಿ ಕೇಳಿ ನಮ್ಮ ರೇವಣಸಿದ್ಧ ಸರ್ ಅವರು ಏನಾದ್ರೂ ನಮಗೆ ಹೇಳಿದ್ರಂದ್ರ, ಏ ಬ್ಯಾಡ್ರಿ ಇದು ಬ್ಯಾಡ ಮತ್ತೆ ಯಾವಾದ್ರಿ ಅಂದಿರಂದ್ರ ನಮಗೆ ಎಷ್ಟು ತಿಳಿತದ ಅಷ್ಟ್ರ ಮಟ್ಟಿಗೆ
ಹಾ ಹಾ ಅವರೆಲ್ಲ ಹಾಕಿ ಕೊಡ್ತಾರೆ ಸರ್. ನೀವು
ಮಾತಾಡೋಣ. ಏ ಹೇಳ್ರಿ,
ಬರ್ರಿ ಸರ್ ಬರ್ರಿ.
ಏ ಬರ್ರಿ, ಯಾರಕ್ಕಿರ ಬರ್ರಿ.
ಅರೇ ಇಲ್ರಿ ಮಗಳು.
ಇಲ್ಲ ಅದೇ ಮಾತಾಡ್ರಿ, ಸ್ವಲ್ಪ ಏನ್ ಹೇಳ್ತೀರಿ ಹೇಳ್ರಿ. ಹಿಂಗ ಆಡ್ತಾರ ಹಿಂಗ ಹಂಗ್ರಿ ಏನ್ರಿ, ಎರಡು ಅಂತಾವ್ ಕೂಡ್ಬೇಕು ಹಂಗ್ರಿ ಏನ್ರಿ.
ಹಲೋ. ವಕ್ರತುಂಡ ಮಹಾಕಾವ್ಯ ಸೂರ್ಯಕೋಟಿ ಸಮಪ್ರಭಾ.
ಹೌದು.